ಆತ್ಮಸ್ಥೈರ್ಯ ಇದ್ದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯವಾಗುತ್ತೆ ಅಂತ ಹೈಕೋರ್ಟಿನ ಹಿರಿಯ ವಕೀಲ ಎಚ್.ಎಸ್. ಚಂದ್ರಮೌಳಿ ಅಭಿಪ್ರಾಯಪಟ್ಟಿದ್ದಾರೆ. ಶನಿವಾರಸಂತೆ ಶ್ರೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಅಂಕನಹಳ್ಳಿ ತಪೋವನ ಕ್ಷೇತ್ರ ಮನೆಹಳ್ಳಿ ಮಠದ ಅನಘ ಫೌಂಡೇಶನ್ ಮತ್ತು ಕೊಡಗು ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಹಭಾಗಿತ್ವದಲ್ಲಿ ಸಿದ್ಧಗಂಗಾ ಶ್ರೀಗಳಾದ ಶಿವಕುಮಾರ ಸ್ವಾಮೀಜಿಯವರ ಸಂಸ್ಮರಣೆ ದಾಸೋಹ ದಿನದ ಅಂಗವಾಗಿ ಹಮ್ಮಿಕೊಂಡಿದ್ದ ಶನಿವಾರಸಂತೆ ಮತ್ತು ಕೊಡ್ಲಿಪೇಟೆ ಹೋಬಳಿಯ ಶಾಲೆಗಳ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಎದುರಿಸುವ ಕುರಿತು ನಾನು ಮತ್ತು ಪರೀಕ್ಷೆ ಎಂಬ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲಿಕೆಯ ಜೊತೆಗೆ ಕಷ್ಟ ನೋವಿನ ಅರಿವು ಇರಬೇಕು. ಕೀಳರಿಮೆಯನ್ನ ಬಿಟ್ಟು ಆತ್ಮವಿಶ್ವಾಸದ ಮತ್ತು ಆತ್ಮಸ್ಥೈರ್ಯದ ಮನೋಭಾವನೆಯನ್ನ ಬೆಳೆಸಿಕೊಂಡರೆ ಸಾಧನೆ ಮಾಡಲು ಸಹಕಾರಿಯಾಗುತ್ತೆ ಎಂದರು.
ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ನೀವು ನನಗೆ ಇಂಗ್ಲೀಷ್ ಕಲಿಸಿ, ನಾನು ನಿಮಗೆ ಕನ್ನಡ ಕಲಿಸ್ತೀನಿ ಅಂತ ಹೇಳಿ ನಾನು ಅವ್ರಿಗೆ ಕನ್ನಡ ಕಲಿಸಿದೆ. ಅವ್ರು ನನಗೆ ಇಂಗ್ಲೀಷ್ ಕಲಿಸೋಕ್ಕಾಗಲೇ ಇಲ್ಲ. ಅದು ಬಂದಾಗ ಅವತ್ತು ಆ ಒಂದು ದಿನಮಾನಗಳಲ್ಲಿ ಇಂಗ್ಲೀಷ್ ಒಂದು ಕಟ್ಟಣ, ಒಂದು ಕಬ್ಬಿಣದ ಕಟ್ಟಲೆ ಆಗಿತ್ತು. ಆವಾಗ ನನಗೆ ಅವತ್ತಿನ ದಿವಸಗಳಲ್ಲಿ 90 ಜನದಲ್ಲಿ ಅಲ್ಲೂ ಕೂಡ 9 ಜನ ಇಂಗ್ಲೀಷಲ್ಲಿ ಪಾಸಾಗಿ ನಾನು ಕೂಡ ಒಬ್ಬ ಆಗಿದ್ದೆ ಅವತ್ತು. ಯಾಕೆ ನಾನು ವೈಯಕ್ತಿಕ ವಿಷಯಗಳನ್ನು ಹೇಳ್ತಾ ಇದ್ದೀನಿ ಅಂದರೆ ಅದೊಂದು ಸಂದೇಶ ಇತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತು ನನ್ನ ಬಗ್ಗೆ ನಾನೇ ಒಂದು ಅತಿಯಾದ ಹೇಳಬೇಕು ಅನ್ನೋ ಉದ್ದೇಶ ಆಗಿರಲಿಲ್ಲ ನನ್ನದು. ಮತ್ತೆ ಇವತ್ತೊಂದು ಪ್ರಾರಂಭೋತ್ಸವ ಆಗ್ತಾ ಇದೆ, ನನಗೊಂದು ತುಂಬ ಸಂತೋಷ ಆಗ್ತಾ ಇದೆ. ಇಷ್ಟೊಂದು ಜನಾಂಗದ ಮಧ್ಯ ನಮ್ಮ ಸಾಗರ್ ಅವರು ಇವತ್ತು ಒಂದು ಅವಕಾಶ, ಇವರಿಗೆಲ್ಲ ಒಂದು ಚಿಕ್ಕ ಒಂದು ಅವರಿಗೆ ಇಷ್ಟು ಜನ ಇದ್ದಿಲ್ಲ, ಅವರಿಗೆ ಒಂದು ಚಿಕ್ಕ ಒಂದು ಸಮಾರಂಭ ಇದು. ಏನು ಮಾಡೋಕ್ಕಾಗಲಿಲ್ಲ, ನಾವು ಅನುಭವಿಸೋಕ್ಕಾಗಲಿಲ್ಲ ಅಂತದ್ದು ಯಾವ್ದಾದ್ರು ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ.
ಮನೆಹಳ್ಳಿ ಮಠದ ಮಠಾಧೀಶ ಮತ್ತು ಅನಘ ಫೌಂಡೇಶನ್ನ ಅಧ್ಯಕ್ಷ ಮಹಾಂತ ಶಿವಲಿಂಗ ಸ್ವಾಮೀಜಿಯವರು ಕಾರ್ಯಾಗಾರದ ಕುರಿತು ಮಾತನಾಡಿ, ಶಿಕ್ಷಣದಿಂದ ರಾಷ್ಟ್ರ ಅಭಿವೃದ್ಧಿ ಹೊಂದುತ್ತೆ. ಈ ದಿಸೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪರಿಪೂರ್ಣರಾದ ವಿದ್ಯಾವಂತರಾಗಬೇಕು ಮತ್ತು ವಿದ್ಯಾರ್ಥಿಗಳಿಗೆ 10ನೇ ತರಗತಿ ಪರೀಕ್ಷೆ ಶಿಕ್ಷಣದ ಪ್ರಥಮ ಮೆಟ್ಟಿಲು ಆಗಿರುತ್ತದೆ ಎಂದರು.
ಕಾರ್ಯಕ್ರಮದ ಬಗ್ಗೆ ಒಂದು ಸಾಧಾರಣ ನಿಮ್ಗೆ ಹೇಗೆ ಈಗ 10th exam ಬಗ್ಗೆ ಒಂದು ಕುತೂಹಲ ಇದೆ, ಒಂದು ಭಯ ಇದೆ, ಒಂದು ಆಸಕ್ತಿ ಇದೆ, ಒಂದು ಪ್ರಯತ್ನ ಇದೆ, ಶ್ರಮ ಇದೆ, ಸ್ವಲ್ಪ ಚಂಚಲತೆ ಇದೆಯೋ ಹಾಗೆ ನಮ್ಗೆ ಇದೊಂದು ಮೊದಲನೇ ಪ್ರಯತ್ನ. ನನ್ನಲ್ಲೂ ಕೂಡ ನಮ್ಮಲ್ಲಿ ಒಂದು ನಿಮ್ಗೆ ಹೇಗೀಗ ಆಗ್ತಾ ಇದೆಯೋ 10th ಹಾಗೆ ನಮಗೂ ಆಗ್ತಾ ಇತ್ತು. ಅದಕ್ಕೆ ನಮಗೆ ಧೈರ್ಯ ತುಂಬಿದವರು ಪ್ರಥಮವಾಗಿ ಯಾರಪ್ಪ ಅಂತ ಅಂದ್ರೆ, ಇಲ್ಲ ಸ್ವಾಮೀಜಿ ನೀವು ಇದನ್ನ ಮಾಡಲೇಬೇಕು, ನಿಮ್ಮಿಂದ ಇಂತಹ ಒಂದು ಕಾರ್ಯ ಸಾಧ್ಯ ಆಗುತ್ತೆ, ನಿಮ್ಮ ಸಂಸ್ಥೆಯಿಂದ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ನೀವು ಮಾಡಲೇಬೇಕು ಅಂತ ಹೇಳಿ ನಮಗೆ ಧೈರ್ಯವನ್ನು ತುಂಬಿ ನಮಗೆ ಮಾರ್ಗದರ್ಶಕರಾಗಿ ಬೆನ್ನೆಲುಬಾಗಿ ನಿಂತವರು ನಮ್ಮ ಮಧ್ಯದಲ್ಲಿ ಆಸೀನರಾಗಿರ್ತಕ್ಕಂತಹ HS Chandramouli sir ಅವರು.
ವಾದದಿಂದ ನಾವು ಈ ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳನ್ನು, ನಾವು ಸಮಾಜ ಸೇವೆಯನ್ನಾಗಲಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕೆ ಅವರ ಕೃಪೆಯೇ ನಮಗೆ ಮೂಲ ಕಾರಣವಾಗಿರೋದ್ರಿಂದ ಅಂತಹ ಒಂದು ಗುರುಗಳ ನಾಮವನ್ನ ಇಟ್ಟು ನಾವು ಶಿಕ್ಷಣ ಸೇವೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅನಘ ಫೌಂಡೇಶನ್ ಅಂತಕ್ಕಂತಹ ಒಂದು ಸಂಸ್ಥೆಯನ್ನು ನಾವು ತೆರೆದು ಇದರ ಮೂಲಕ ಇವತ್ತು ಅಧಿಕೃತವಾಗಿ ಪ್ರಾಯೋಗಿಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸಿ ಮುಂದಿನ ದಿನಗಳಲ್ಲಿ ತುಂಬಾ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸುವ ಅಂತ ಹೇಳಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪ್ರಯತ್ನವನ್ನ ನಾವು ಅಂದುಕೊಂಡು ಈ ಒಂದು ಕಾರ್ಯಕ್ರಮವನ್ನ.
ಸೋಮವಾರಪೇಟೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಅವರು ಮಾತನಾಡಿ, ವಿದ್ಯಾರ್ಥಿಗಳು ನಿರಂತರ ಅಭ್ಯಾಸಗಳತ್ತ ಗಮನ ಹರಿಸಬೇಕು. ಕೀಳರಿಮೆ ಬಿಟ್ಟು ಮಾರ್ಗದರ್ಶಕರ ಮಾಹಿತಿ ಸಲಹೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದರು.
ಸರ್ ಹೇಳಿದಾಗೆ ಯಾವ ವ್ಯಕ್ತಿಗೆ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ಇದ್ದರೆ ಅವನ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡಬಲ್ಲ. ಸೊ ಹಾಗಾಗಿ ನಾವು ಕೀಳರಿಮೆ ಮನೋಭಾವನೆಯನ್ನು ಬಿಟ್ಟು ನಾವು ಸಹ ಯಾವುದೇ ಒಂದು ಪಟ್ಟಣದ ಅಥವಾ ಏನು ಬ್ಯಾಂಗ್ಳೂರು, ಮೈಸೂರು ಇತ್ಯಾದಿ ನಗರಗಳ ವಿದ್ಯಾರ್ಥಿಗಳು ನಾವೇನು ಕಡಿಮೆ ಇಲ್ಲ ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಿರಂತರವಾದಂಥ ಅಭ್ಯಾಸವನ್ನು ಮಾಡಿ ಶಾಲೆಗಳನ್ನು ಭೇಟಿ ಮಾಡಿ ಅದರಲ್ಲೂ 10ನೇ ತರಗತಿ ವಿದ್ಯಾರ್ಥಿಗಳ ಕಲಿಕೆಯನ್ನ ಪ್ರತಿನಿತ್ಯ ಮಾನಿಟರ್ ಮಾಡ್ತಾ ಇದ್ದೀನಿ. ಮೊನ್ನೆ ನಡೆದಂತ ಪೂರ್ವಭಾವಿ ಪರೀಕ್ಷೆಯಲ್ಲಿ ಮಕ್ಕಳ ಒಂದು ಸಾಧನೆಯನ್ನ ಪರೀಕ್ಷೆ ಮಾಡಲಾಗಿ ಕೆಲವು ಕಡಿಮೆ ಫಲಿತಾಂಶ ಬಂದಂತ ಮುಖ್ಯ ಶಿಕ್ಷಕರನ್ನ ದೂರವಾಣಿ ಮೂಲಕ ನಾನು ಸಂಪರ್ಕ ಮಾಡಿ ಯಾಕೆ ರಿಸಲ್ಟ್ ಕಮ್ಮಿ ಆಯಿತು, ಏನಾಯಿತು, ಅದ್ರ ಬಗ್ಗೆ ನೀವು ಫಾಲೋ ಮಾಡಬೇಕು ಅಂತ ಹೇಳಿ ನಾನು ಫಾಲೋ ಮಾಡ್ತಾ ಇದ್ದೀನಿ. ಈಗ ಪೂರ್ವಭಾವಿ ಪರೀಕ್ಷೆಯಲ್ಲಿ ನಮ್ಮ ಕೊಡಗು ಜಿಲ್ಲೆ ಏನು 4ನೇ ಸ್ಥಾನದಲ್ಲಿತ್ತು, ಈ ಒಂದು ಪರೀಕ್ಷೆಯಲ್ಲಿ 5ನೇ ಸ್ಥಾನಕ್ಕೆ ನಾವು ಕುಸಿದಿದ್ದೇವೆ. ನನಗೆ ಬಹಳ ಬೇಸರ ಆಯಿತು. ಏನೇ ಆಗಲಿ ಬೇಸರ ಇಲ್ಲ, ಇನ್ನೂ ನಮಗೆ 2 ಪೂರ್ವಭಾವಿ ಪರೀಕ್ಷೆ ಇದೆ. ನಿಮಗೆಲ್ಲ ಒಂದೊಂದು ಮಾಕ್ ಟೆಸ್ಟ್ ಇದ್ದಾಗೆ ನಿರಂತರವಾದಂತಹ ಅಭ್ಯಾಸವನ್ನು ಮಾಡಬೇಕು. ಇದು ನೋಡಿ ವಿದ್ಯೆ ಯಾರ ಸೊತ್ತು ಅಂತ ಹೇಳಿದ್ರೆ.
ಅದ್ಭುತ, ಅತ್ಯದ್ಭುತ ತಜ್ಞ. ಯಾಕೆಂದ್ರೆ ನಾ ಕಂಡಂತ, ನನ್ನ ಜೀವನದಲ್ಲಿ ಕಂಡಂತ ಒಬ್ಬ ಒಳ್ಳೆ ಅತ್ಯುತ್ತಮ ವ್ಯಕ್ತಿ ಈ ಸಾಗರ್ ಅವರು. ನಾನು ಮೊನ್ನೆ ನೋಡ್ತೀನಿ, ಇವ್ರು ಬರೀ ಡಾಕ್ಟ್ರು ಇಂಜಿನಿಯರು ಇದೇ ಕೊಡ್ತಾ ಇರ್ಬೋದು ಅಂತಂದ್ರೆ, ಮೊನ್ನೆ ಈ ಕೋಆಪರೇಟಿವ್ ಬ್ಯಾಂಕ್ನವ್ರನ್ನ ಹಾಕೊಂಡು ಟೀಚಿಂಗ್ ಕೊಡ್ತಾ ಇದ್ದಾರೆ ಹಾಸನದಲ್ಲಿ. ಅಯ್ಯೋ, ಬ್ಯಾಂಕ್ನವ್ರದ್ದು ಕೊಡ್ತಾರ ಅಂತ ಆಗ ನಾನು ಶರವಣ ಮಾತಾಡುವ ಯಾಕೆ ಶರವಣ ಬ್ಯಾಂಕ್ DCC bank ಡೈರೆಕ್ಟರ್ದಿಂದ ನಾವು ಸರ್ ಬ್ಯಾಂಕ್ ಸಹ ವಿಚಾರ ಗೊತ್ತಲ್ಲ ಅಂತ. ಹಾಗೆ ಈ ದವಸ ಭಂಡಾರ ಟೈಪ್ ಈ ಒಂದು ಜ್ಞಾನ ಭಂಡಾರ, ಈ ಭಂಡಾರವನ್ನ MBBS ವಿದ್ಯಾಭ್ಯಾಸ ಮಾಡ್ಬೋದು ಅನ್ನೋದನ್ನ ಯಾರಿಗೂ ಗೊತ್ತಿರಲ್ಲ. ನಿಮ್ಮಲ್ಲಿ ಎಷ್ಟೋ ಜನ MBBS ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಲಕ್ಷಾಂತರ ಖರ್ಚಾಗುತ್ತೆ. ಲಕ್ಷ ಏನು ಖರ್ಚಾಗಲ್ಲ. ನೀವು ಯಾವುದೇ ನಿಮ್ಮ ಒಂದು ಪೇರೆಂಟ್ಸ್ಗಳಿಗೆ ಯಾವುದೇ ಕಾರಣಕ್ಕೂ ನೀವು ಹೊರೆ ಆಗ್ಬಾರ್ದು ಅಂದ್ರೆ ನೀವು ಮುತುವರ್ಜಿ ವಹಿಸಿ, ನೀವು ಓದಿ, ನಿಮ್ಮ ಒಂದು ಜ್ಞಾನವನ್ನ ಸಂಪೂರ್ಣ ಧಾರೆಗೆರೆದು ಸಂಪೂರ್ಣ ಮಾರ್ಕ್ಸ್ ಅನ್ನು ಪಡೆದಲ್ಲಿ ನೀವು ಸಾವಿರಗಟ್ಟಲೆಯಲ್ಲಿ ಡಾಕ್ಟರ್ ಆಗ್ಬೋದು, ಸಾವಿರಗಟ್ಟಲೆಯಲ್ಲಿ ಇಂಜಿನಿಯರ್ ಆಗ್ಬೋದು, IAS ಮಾಡ್ಬೋದು, IPS ಮಾಡ್ಬೋದು. ಎಲ್ಲ ನಿಮ್ಮ ಶ್ರಮದ ಮೇಲೆ ಇರ್ತದೆ. ಏನೋ ನಾವು ಇವತ್ತು ಬಂದಿದ್ದೀವಿ, ಸಾಗರ ಅವ್ರು ಮಾತು ಹೇಳ್ತಾರೆ, ಕೇಳ್ತಾರೆ, ನಾವು ಹೋಗಿ ಮತ್ತೆ ಏನೋ ಮಾಡೋಣ ಅಂತ ಸ್ವಾಮೀಜಿಗಳನ್ನು ಒಂದು ಕಿವಿ ಕೇಳಿ ಒಂದು ಕಿವಿ ಬಿಟ್ಟರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಮಕ್ಕಳೇ, ನೀವು ಮುತುವರ್ಜಿ ವಹಿಸಿ ಮಾಡಿದಲ್ಲಿ ನೀವು ಕೇವಲ ಕೆಲವೇ ಕೆಲವು ಹಣದಲ್ಲಿ ನೀವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗೋದಕ್ಕೆ ನಾನೇ ಇಲ್ಲಿ ನಿಮ್ಮ ತುಂಬಾ ಹಳೆಯ ವಿಚಾರ ಅಲ್ಲ, ಹೊಸ ನಿದರ್ಶನದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಕಾರ್ಯಾಗಾರದಲ್ಲಿ ವಕೀಲ ಜಗದೀಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿ ಎಎಚ್ ಸಾಗರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಜಿಎಂ ಕಾಂತರಾಜ್, ಹಿರಿಯ ಪತ್ರಕರ್ತ ಎಸ್ ಮಹೇಶ್, ಶನಿವಾರಸಂತೆ cluster CRP CK Dinesh, Kodlipete cluster CRP Ravish, ಉಪನ್ಯಾಸಕ ಕೆಪಿ ಜಯಕುಮಾರ್, ಪ್ರಮುಖರಾದ ಎಸ್ಸಿ ಶರತ್ ಶೇಖರ್, ಡಿಬಿ ಧರ್ಮಪ್ಪ ಪಾಲ್ಗೊಂಡಿದ್ದರು.